ಇನ್ನು ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣ ಖಂಡಿಸಿ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ಮೌನ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀ ಕಲ್ಲಪ್ಪ ಚೌಹಾಣ್ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಸ್ಟೇಷನ್ ರಸ್ತೆಯಲ್ಲಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯಿಂದ ಚೆನ್ನಮ್ಮ ವೃತ್ತದವರೆಗೂ ಕೂಡ ಮೇಣದ ಬತ್ತಿಯನ್ನ ಉರಿಸುವಂತ ಮೂಲಕ ಮೌನವಾಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ಪ್ರತಿಭಟನೆಗೆ ಮುಸ್ಲಿಂ ಮುಖಂಡರು ಕೂಡ ಸಾಥ್ ಕೊಟ್ಟಿದ್ದಾರೆ. ನೇಹಾ ಕೊಲೆ ಮಾಡಿದಂಥ ಆರೋಪಿ ಫಯಾಜ್ಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿರೋದು. ಇನ್ನು ಪ್ರತಿಭಟನೆಯ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಕಲ್ಲಪ್ಪ ಚೌಹಾಣ್, ಜಿಲ್ಲಾ ಗೌರವ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಸಿದ್ದಾಪುರ, ರಾಜ್ಯ ಉಪಾಧ್ಯಕ್ಷರಾದಂಥ ಮೌಲಾ ಸಾಹೇಬ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ಇಸ್ಮಾಯಿಲ್, ಗ್ರಾಮೀಣ ಅಧ್ಯಕ್ಷರಾದ ಮೆಹಬೂಬ್ ಅಲಿ, ಗೋಕುಲ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರಾದಂಥ ಆಸಿಫ್, ನಜೀರ್ ಅಹಮದ್, ಮೊಹಮ್ಮದ್ ಗೌಸಾ ಖಾಜಿ, ಅಬ್ದುಲ್ ರಫೀಕ್, ಮೊಹಮ್ಮದ್ ಶರೀಫ್ ಕೋಚಲಾಪುರ, ಚಂದ್ರು ಚೌಹಾಣ್, ರಾಜಸಾಬ್ ಮಣ್ಣೂರ ಹಾಗೆ ಸಂಘಟನೆಯ ಅನೇಕ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಹೋರಾಟಗಳಾಗಿತ್ತು. ಹಿಂದೂಪರ ಸಂಘಟನೆಯಿಂದ ಹಿಡಿದು ಹಲವು ಸಂಘಟನೆಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿದ್ರು. ಸರಿಯಾದ ನ್ಯಾಯ ಸಿಗಬೇಕು ಅಂತ ಹೋರಾಟವನ್ನು ಮಾಡಿದ್ರು. ಇದೇ ರೀತಿಯಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ನೇಹಾಳ ಪರ ಕೂಗು ಜೋರಾಯಿತು. ಸರಿಯಾದ ರೀತಿಯಲ್ಲಿ ನೇಹಾಗೆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟಗಳಾಗಿದೆ. ಅದೇ ರೀತಿಯಲ್ಲೇ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿಯಿಂದಲೂ ಕೂಡ ಹೋರಾಟ ಮಾಡಿದ್ದಾರೆ. ಯಾಕಂದರೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಸಮಾನರು ಅಂತ ದೊಡ್ಡ ಮಟ್ಟದಲ್ಲಿ ಸಂದೇಶವನ್ನು ಕೊಟ್ಟಂಥವ್ರು. ಇಲ್ಲಿ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಒಂದೇ ಅನ್ನುವಂಥ ಸಂದೇಶವನ್ನು ಇಡೀ ದೇಶಕ್ಕೆ ತಿಳಿಸ್ಕೊಟ್ಟಂಥವರು. ಹಾಗಾಗಿ ಜೈ ಭೀಮ್ ಅಖಿಲ ಭಾರತ ದಲಿತ ಹೋರಾಟ ಸಮಿತಿ ಕೂಡ ಇದಕ್ಕೆ ನ್ಯಾಯ ಕೊಡುವಂಥ ನಿಟ್ಟಿನಲ್ಲಿ, ನ್ಯಾಯ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಗ್ರಹವನ್ನು ಮಾಡಿ ಹೋರಾಟವನ್ನು ಮಾಡಿರೋದು. ಮೇಣದ ಬತ್ತಿಯನ್ನು ಹಿಡಿದು ರಸ್ತೆಯುದ್ದಕ್ಕೂ ಕೂಡ ನೇಹಾಳಿಗೆ, ಕುಟುಂಬಕ್ಕೆ ನೇಹಾಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟವನ್ನು ಮಾಡಿರೋದು. ಹೇಳಿದಾಗೆ ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿರುವಂಥ ಕಲ್ಲಪ್ಪ ಚೌಹಾಣ್, ಜಿಲ್ಲಾ ಗೌರವಾಧ್ಯಕ್ಷರಾದಂಥ ಚಂದ್ರಕಾಂತ್ ಸಿದ್ದಾಪುರ, ರಾಜ್ಯ ಉಪಾಧ್ಯಕ್ಷರಾದ ಮೌಲಾ ಸಾಹೇಬ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದಂಥ ಇಸ್ಮಾಯಿಲ್, ಗ್ರಾಮೀಣಾಧ್ಯಕ್ಷರಾದ ಮೆಹಬೂಬ್ ಅಲಿ, ಗೋಕುಲ ಸಂಘಟನೆಯ ಪದಾಧಿಕಾರಿಗಳು ಹಾಗೆ ಸದಸ್ಯರಾಗಿರುವಂಥ ಆಸಿಫ್, ನಜೀರ್ ಅಹಮದ್, ಮೊಹಮ್ಮದ್ ಗೌಸಾ ಖಾಜಿ, ಅಬ್ದುಲ್ ರಫೀಕ್, ಮೊಹಮ್ಮದ್ ಶರೀಫ್, ಕೋಚಲಾಪುರ ಚಂದ್ರು ಚೌಹಾಣ್, ರಾಜ್ಯಸಾಬ್ ಮಣ್ಣೂರ ಹಾಗೂ ಸಂಘಟನೆಯ ಅನೇಕ ಸದಸ್ಯರು ಭಾಗಿಯಾಗಿ ನೇಹಾಳ ಪರ ಪ್ರತಿಭಟನೆ ಮಾಡಿ, ಅದು ಮೌನ ಪ್ರತಿಭಟನೆಯನ್ನು ಮಾಡಿ ಆಗ್ರಹಿಸಿದ್ದಾರೆ ನ್ಯಾಯಕ್ಕಾಗಿ.